Throat infection ಅಂದ್ರೆ ಗಂಟ್ಲಿನ ಇನ್ಫೆಕ್ಷನ್. ಗಂಟ್ಲ ಇನ್ಫೆಕ್ಷನ್ ಕೂಡ ಅದರಲ್ಲೂ ವಿಧ ವಿಧವಾದ ಇನ್ಫೆಕ್ಷನ್ಗಳಿರುತ್ತೆ. ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗ್ಬೋದು, ವೈರಲ್ ಇನ್ಫೆಕ್ಷನ್ ಆಗ್ಬೋದು, ಕೆಲವೊಮ್ಮೆ ಫಂಗಲ್ ಇನ್ಫೆಕ್ಷನ್ ಆಗ್ಬೋದು. Throat infection ಅಂದ್ರೆ ಯಾವುದೇ ಒಂದು ಪೇಷಂಟ್ ಗಂಟ್ಲಲ್ಲಿ ನೋವು, ಕಡ್ತ, ಸ್ವಲ್ಪ ಆ ಅಂದ್ರೆ ನಾರ್ಮಲ್ಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿ, ನಾರ್ಮಲ್ಗಿಂತ ಅದೇನು ಅನುಭವ ಕಾಣಿಸ್ಕೊಳ್ಳುತ್ತೋ ಅಂತದ್ದೆಲ್ಲ Throat Infection ಅಂತ ಹೇಳ್ತೀವಿ. ಸಾಮಾನ್ಯವಾಗಿ Throat Infection ಲಕ್ಷಣಗಳು ಗಂಟ್ಲು ಕೆರೆತ, ಗಂಟ್ಲು ನೋವು, ನುಂಗಕ್ ಕಷ್ಟ ಆಗೋದು, ತಿನ್ನುವಾಗ ಒತ್ತಡ ಆಗೋದು, ಅಲ್ಲೇನೋ ತಡೆಗಟ್ಟದಂಗ ಆಗೋದು, ಆ ಕೆಲವೊಮ್ಮೆ ಇವನ್ ವಾಂತಿ ಬಂದಂಗ ಆಗೋದು, ಇದೆಲ್ಲ Throat Infection ಲಕ್ಷಣಗಳು. ಎಷ್ಟು ಟೈಪ್ಸ್ ಅಂದ್ರೆ ಸಾಮಾನ್ಯವಾಗಿ viral infection, bacterial throat infection, fungal throat infection. So viral infection ಅಲ್ಲಿ ಸಾಮಾನ್ಯವಾಗಿ ಗಂಟ್ಲು ನೋವು ಇರುತ್ತೆ, ಕೆಲವೊಮ್ಮೆ ಗಂಟ್ಲು ಕೆಂಪು ಕೂಡ ಆಗುತ್ತೆ. ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಲ್ಲಿ ಸಾಮಾನ್ಯವಾಗಿ ನಾವು ನೋಡಿದಾಗ ಗಂಟ್ಲಿನ ಹಿಂಭಾಗದಲ್ಲಿ ಪೋಸ್ಟೀರಿಯರ್ ಫೆರಿಂಜಲ್ ವಾಲ್ ಅಥವಾ anterior pillars, posterior pillars, tonsils ಅಂತ ಹೇಳ್ತೀವಿ, ಅದೆಲ್ಲ ಕೆಂಪಾಗಿ ಕೆಲವೊಮ್ಮೆ ತುಂಬಾ ಟಾನ್ಸಿಲ್ಸ್ ಗಡ್ಡೆ ಕೂಡ ದೊಡ್ಡದಾಗಿರುತ್ತೆ. ಸೊ ಟಾನ್ಸಿಲೈಟಿಸ್ ಇನ್ಫೆಕ್ಷನ್ ಅಲ್ಲೂ ವಿಧ ವಿಧವಾಗಿದೆ. ಮೆಂಬ್ರೇನಸ್ ಟಾನ್ಸಿಲ್ ಅಂತೀವಿ. ಅಂಡ್ ಟಾನ್ಸಿಲ್ ಅಂದ್ರೆ ಟಾನ್ಸಿಲ್ ಮೇಲೆ ಒಂದು ಒಂದ್ ಶೀಟ್ ತರ ಬಂದಿರುತ್ತೆ ಅಂತ ಒಂದು ಲೇಯರ್ ತರ ಬರುತ್ತೆ, ಅದನ್ನ ಮೆಂಬ್ರೇನಸ್ ಟಾನ್ಸಿಲ್ ಅಂತೀವಿ. ಫಾಲಿಕ್ಯುಲರ್ ಟಾನ್ಸಿಲೈಟಿಸ್ ಅಂತ ಇದೆ, ಅಂದ್ರೆ ಗುಳ್ಳೆ ಗುಳ್ಳೆ ತರ ಟಾನ್ಸಿಲ್ ಮೇಲೆ ಬಂದಿರುತ್ತೆ. ಆ ಮತ್ತೆ ಇವನ್ ಈ ತರ ವಿಧ ವಿಧ ಟಾನ್ಸಿಲ್ಸ್ ಎಷ್ಟೊಂದು ಟೈಪ್ಸ್ ಇದೆ. ಜೊತೆಗೆ ಫಂಗಲ್ ಇನ್ಫೆಕ್ಷನ್ ಕೂಡ ಆಗುತ್ತೆ, ಅದನ್ನ ನಾವು ಓರಲ್ ಥ್ರಶ್ ಅಂತ ಹೇಳ್ತೇವೆ. ಅಂದ್ರೆ ಈ ಕ್ಯಾಂಡಿಡಿಯಲ್ ಇನ್ಫೆಕ್ಷನ್ಸ್ ಆದಾಗ ಅದನ್ನ ಓರಲ್ ಥ್ರಶ್ ಅಂತ ಹೇಳ್ತೇವೆ. ಕ್ಯಾಂಡಿಡಲ್ ಇನ್ಫೆಕ್ಷನ್ ಸಾಮಾನ್ಯವಾಗಿ ಇಮ್ಯುನೋ ಕಾಂಪ್ರಮೈಸ್, ಅಂದ್ರೆ ಮುಂಚೆ ನಾ ಹೇಳ್ದಂಗೆ ಈ ಡಯಾಬಿಟಿಸ್ ಇರೋ ಪೇಷಂಟ್ಸ್ಗೆ, ಟ್ರಾನ್ಸ್ಪ್ಲಾಂಟ್ ಪೇಷಂಟ್ಸ್ಗೆ, ಅಥವಾ ರೆಟ್ರೋವೈರಸ್ ಪಾಸಿಟಿವ್ ಯಾರಿಗೆ ಹೆಚ್ ಐ ವಿ ಇರುತ್ತೋ ಅಂತವ್ರಿಗೆಲ್ಲ ಸ್ವಲ್ಪ ಗಂಟ್ಲು ಇನ್ಫೆಕ್ಷನ್ ಆಗೋ ಚಾನ್ಸಸ್ ಕಮ್ಮಿ ಇರುತ್ತೆ. ಯಾಕಂದ್ರೆ ಅವ್ರಿಗೆ ಆಂಟಿಬಾಡೀಸ್ ಪ್ರೊಡ್ಯೂಸ್ ಮಾಡೋ ಇಮ್ಯೂನ್ ಸೆಲ್ಸ್ ಕಮ್ಮಿ ಇರುತ್ತೆ. ಅದೇ ತರ ಕೆಲವೊಮ್ಮೆ ಇನ್ಫೆಕ್ಷನ್ ಅಲ್ಸರ್ ಆಗೋ ಆಗ್ಬೋದು, ಅದನ್ನ ಥ್ರೋಟ್ ಅಲ್ಸರ್ಸ್ ಅಂತ ಹೇಳ್ತೇವೆ. ಕೆಲವು ಕೈಂಡ್ ಆಫ್ ಇನ್ಫೆಕ್ಷನ್ಸ್ ಆಮೇಲೆ ಥ್ರೋಟ್ ಅಲ್ಸರ್ಸ್ ತರ ಕೂಡ ಕಾಣಿಸ್ಕೊಳ್ಳುತ್ತೆ. Throat infection causes usually causes ಅಂದ್ರೆ ನಾನು ಇವಾಗ ಹೇಳಿದ್ನಲ್ಲ ಅದೇ ಬ್ಯಾಕ್ಟೀರಿಯಲ್ ವೈರಲ್ ಇನ್ಫೆಕ್ಷನ್ಸ್ ಕಾಸ್ ಆಗ್ಬೋದು. ಇಮ್ಯುನೋ ಕಾಂಪ್ರಮೈಸ್ಡ್ ಪೇಷಂಟ್ಸ್ ಅಲ್ಲಿ Throat Infection ಆಗೋ ಸಾಧ್ಯತೆ ಇರುತ್ತೆ. ಅದೇ ತರ ಕೆಲವೊಮ್ಮೆ ಇವನ್ ಎಕ್ಸ್ಟರ್ನಲ್ ಥಿಂಗ್ಸ್ ಲೈಕ್ ನಾವು ಕೆಲವೊಮ್ಮೆ ಐಸ್ ಕ್ರೀಮ್ ತಿಂದಾಗ ಅಥವಾ ಕೋಲ್ಡ್ ಏನಾದ್ರು ಕುಡ್ದಾಗ್ಲೂ Throat Infection ಆಗುತ್ತೆ. Because ice cream ತಿಂದಾಗ ಅಥವಾ ಕೋಲ್ಡ್ ಏನಾದ್ರು ಕುಡ್ದಾಗ that is good medium for the bacteria or the virus to grow. ಅಂದ್ರೆ ತಣ್ಣಗೆ ಏನಾದ್ರು ತಿಂದಾಗ ಅದು ತಣ್ಣಗಿರೋ ವಾತಾವರಣ ಅಥವಾ ಇವನ್ ಸ್ವೀಟ್ ಅಂದ್ರೆ ಈ ನಮ್ಮ ಸಕ್ಕರೆ ಇರೋ ವಾತಾವರಣದಲ್ಲಿ ಬ್ಯಾಕ್ಟೀರಿಯಾ ವೈರಸ್ ಚೆನ್ನಾಗಿ ಗ್ರೋ ಆಗುತ್ತೆ, ಅದರಿಂದಾನೇ Throat Infection ಆಗೋ ಸಾಧ್ಯತೆ ಇರುತ್ತೆ. ಸೊ ಇದೇ ಸಾಮಾನ್ಯವಾಗಿ ಇರೋ ಕಾರಣಗಳು.
Symptoms of throat infection ಅಂದ್ರೆ ಆ ಗಂಟ್ಲೆ ನೋವು ಬರೋದು, ಗಂಟ್ಲಲ್ಲಿ ಕಡ್ತ ಆಗೋದು, ಕಡ್ತ ಅಥವಾ ಕೆರೆತ ಆಗೋದು, ನುಂಗಕ್ ಕಷ್ಟ ಆಗೋದು, ಜ್ವರ ಬರೋದು, ಮತ್ತೆ ಗಂಟ್ಲಲ್ಲಿ ಏನೋ ಒಂದು ಸಿಕ್ಕಾಕೊಂಡಂಗೆ ಅನ್ಸೋದು, ಅದನ್ನ ನಾವು ಡಿಸ್ಫೇಜಿಯಾ ಅಥವಾ ಫಾರಿನ್ ಬಾಡಿ ಸೆನ್ಸೇಷನ್ ಅಂತೀವಿ. ಸೊ ಇದೆಲ್ಲ ಸಾಮಾನ್ಯವಾಗಿ ಸಿಂಪ್ಟಮ್. ಈ ಸಿಂಪ್ಟಮ್ಗಳು ಪೇಷಂಟ್ ಹೇಳ್ತಾರೆ. ಸೈನ್ಸ್ ಅಂದ್ರೆ ನಾವು ಆಸ್ ಅ ಡಾಕ್ಟರ್ ನಾವು ಗಂಟ್ಲು ನೋಡಿದಾಗ ಸಾಮಾನ್ಯವಾಗಿ ಈ ಆಂಟೀರಿಯರ್ ಪಿಲ್ಲರ್ಸ್ ಅಥವಾ ಪೋಸ್ಟೀರಿಯರ್ ಪಿಲ್ಲರ್ಸ್, ಟಾನ್ಸಿಲ್ ಏರಿಯಾ ಇದೆಲ್ಲ ಕೆಂಪಾಗಿರುತ್ತೆ, ಅಥವಾ ಕೆಲವೊಮ್ಮೆ ಟಾನ್ಸಿಲ್ ಕೂಡ ಗಡ್ಡೆ ಕೂಡ ದೊಡ್ಡದಾಗಿರುತ್ತೆ. ಟಾನ್ಸಿಲ್ ಗಡ್ಡೆ ಮೇಲೆ ಆ ಫಾಲಿಕಲ್ಸ್ ಅಂತೀವಿ, ಅಂದ್ರೆ ಗುಳ್ಳೆ ಗುಳ್ಳೆ ತರ ಇರೋ ಸಾಧ್ಯತೆ ಕೂಡ ಇರುತ್ತೆ. ಅದೇ ತರ ಅದ್ರ ಮೇಲೆ ಟಾನ್ಸಿಲ್ ಮೇಲೆ ಒಂದು ಲೇಯರ್ ಕೂಡ ಫಾರ್ಮ್ ಆಗಿರುತ್ತೆ, ಅದನ್ನ ನಾವು ಮೆಂಬ್ರೇನಸ್ ಟಾನ್ಸಿಲ್ ಅಂತ ಹೇಳ್ತೀವಿ. ಇನ್ನೊಂದು ಪೋಸ್ಟೀರಿಯರ್ ಫೆರಿಂಜಲ್ ವಾಲ್ ಅಂದ್ರೆ ನಮ್ಮ ಗಂಟ್ಲಿನ ಹಿಂಭಾಗ ಕೂಡ ಕೆಂಪಾಗಿರುತ್ತೆ. ಇದೆಲ್ಲ ಟಾನ್ಸಿಲ್ ಇನ್ಫೆಕ್ಷನ್ ಲಕ್ಷಣಗಳು ಅಥವಾ ಟಾನ್ಸಿಲ್ ಅಥವಾ Throat Infection ಲಕ್ಷಣಗಳು. ಅದೇ ತರ ಕೆಲವೊಮ್ಮೆ ಇನ್ಫೆಕ್ಷನ್ ಇಂದ ಈ ನಮ್ಮ ಕತ್ತಲ್ಲಿ ನೆಕ್ ನೋಡ್ಸ್ ಅಂತ ಹೇಳ್ತೀವಿ, ಕತ್ತಲ್ಲಿ ಆರ್ ಗ್ರೂಪ್ ಆಫ್ ಲಿಂಫ್ ನೋಡ್ಸ್ ಅಂತ ಇದೆ. ಲಿಂಫ್ ನೋಡ್ಸ್ ಅಂದ್ರೆ ನಮ್ಮ ಇನ್ಫೆಕ್ಟ್ ಯಾವ್ದೇ ಇನ್ಫೆಕ್ಷನ್ ಆದ್ರೂ ಕೂಡ ಅದನ್ನ ನಾವು first first lay of first line of defence ಅಂತ ಹೇಳ್ತೇವೆ. ಅಂದ್ರೆ ಅಲ್ಲಿಂದ ಆಂಟಿಬಾಡೀಸ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಒಂದೊಂದು ಗ್ರೂಪ್ ಆಫ್ ಲಿಂಫ್ ನೋಡು ಒಂದೊಂದ್ ಜಾಗಕ್ಕೆ ಡ್ರೈನಿಂಗ್ ಏರಿಯಾ ಆಗಿರುತ್ತೆ. ಸೊ ಅದಕ್ಕೆ ಗಂಟ್ಲ ಇನ್ಫೆಕ್ಷನ್ ಆದಾಗ ನಾವು usually level two level three lymph node enlarge ಆಗಿರುತ್ತೆ. ಅಂದ್ರೆ ಗಂಟ್ ಲಿಂಫ್ ನೋಡ್ ಎನ್ಲಾರ್ಜ್ ಆಗೋದಂದ್ರೆ ಏನು, ಗಂಟ್ಲಲ್ಲಿ ಒಂದು ಗಡ್ಡೆ ತರ ಕಾಣಿಸ್ಕೊಳ್ಬೋದು, ಚಿಕ್ಕ ಚಿಕ್ಕ ಗಡ್ಡೆಗಳು. ಅದು lymph node enlargement due to throat infection ಅಂತ ಹೇಳ್ತೀವಿ. ಸೊ ಇದು ಸಾಮಾನ್ಯವಾಗಿ ನಮ್ಗೆ ಕಾಣಿಸೋ ಲಕ್ಷಣಗಳು, which are symptoms and signs. Throat infection ಇಂದ ರಿಲೀಫ್ ಅಂದ್ರೆ ಸಾಮಾನ್ಯವಾಗಿ ಇನಿಷಿಯಲಿ ನಾವು ಪೇಷಂಟ್ಗೆ ಫಸ್ಟ್ ಗಾರ್ಗಲ್ ಮಾಡಕ್ಕೆ ಶುರು ಮಾಡಕ್ಕೆ ಹೇಳ್ತೇವೆ. ಗಾರ್ಗಲ್ ಅಂದ್ರೆ ನಾವು ಯೂಶಲಿ ಒಂದು antiseptic solution like Betadine gargle, Betadine gargle ನ ದಿನಕ್ಕೆ ಮೂರ್ ಸಲ ಬಾಯಿ ಮುಕ್ಕುಳ್ಸೋದು, ಗಂಟ್ಲವರೆಗೂ ಮುಕ್ಕುಳ್ಸಿ ಉಗಿಬೇಕು. ಅದನ್ನ ದಿನಕ್ಕೆ ಮೂರ್ ಸತಿ ಮಾಡ್ಬೇಕು. ಅದು one is to one dilution ಅಂತ ಹೇಳ್ತೇವೆ. ಅಂದ್ರೆ ಒಂದು ಹತ್ತು ಎಂ ಎಲ್ ಗಾರ್ಗಲ್ ನ ತಗೊಂಡ್ರೆ ಹತ್ತು ಎಂ ಎಲ್ ನೀರ್ ಮಿಶ್ರಣ ಮಾಡಿ ಗಂಟ್ಲವರೆಗೂ ಅದನ್ನ ಕುಡಿದು ಗಳಗಳ ಮಾಡಿ ಉಗಿಬೇಕು. ಅದು ಫಸ್ಟ್ ಲೈನ್. ಈ ಗಾರ್ಗಲ್ಸ್ ಮತ್ತೆ ನೋವಿನ ಮಾತ್ರೆ, ಪೇನ್ ಕಿಲ್ಲರ್ ಕೊಟ್ಟು ಕಮ್ಮಿ ಆಗ್ಲಿಲ್ಲ ಅಂದ್ರೆ ಮಾತ್ರ ಪೇಷಂಟ್ಗೆ ಜ್ವರ ಎಲ್ಲ ಇದ್ರೆ ನಾವು ಆಂಟಿಬಯೋಟಿಕ್ ಅನ್ನೋದು ಶುರು ಮಾಡ್ತೀವಿ. ಸೊ ಆಂಟಿಬಯೋಟಿಕ್ ಒಂದು ಫುಲ್ ಕೋರ್ಸ್ ಕೊಡ್ತೇವೆ, ಸಾಮಾನ್ಯವಾಗಿ ದಿನಕ್ಕೆ ಎರಡ್ ಸಲ ಐದ್ ದಿನ ಕೊಡ್ತೇವೆ. ಸೊ ಈ ಆಂಟಿಬಯೋಟಿಕ್ ಕೊಟ್ಟಾಗ್ಲೂ ಕಮ್ಮಿ ಆಗ್ತಿಲ್ಲ ಅಂದಾಗ ಕೆಲವೊಮ್ಮೆ ಕೆಲವು ಪೇಷಂಟ್ಸ್ಗೆ ಇಂಜೆಕ್ಟಬಲ್ ಕೊಡ್ಬೇಕಾಗಿ ಬರುತ್ತೆ. ಅಂದ್ರೆ ಕೆಲವೊಮ್ಮೆ ಇನ್ಫೆಕ್ಷನ್ ಬರೀ ಟ್ಯಾಬ್ಲೆಟ್ ಇಂದ ಬೆಟರ್ ಆಗ್ಲಿಲ್ಲ ಅಂದ್ರೆ ಇಂಜೆಕ್ಷನ್ ಮುಖಾಂತರ ಕೂಡ ಆಂಟಿಬಯೋಟಿಕ್ ನ ಕೊಡ್ತೇವೆ. ಅದು ಕೆಲವೊಮ್ಮೆ ಪೇಷಂಟ್ಗೆ ಅಡ್ಮಿಷನ್ ಪೇಷಂಟ್ ಇಲ್ಲ ಪ್ರತಿದಿನ ನಾವು ಹಾಸ್ಪಿಟಲ್ ಬಂದು ತಗೊಂಡು ಹೋಗ್ತಾರೆ ಅಂದ್ರೆ, ಇಂಜೆಕ್ಷನ್ ಹಾಕ್ಸ್ಕೊಂಡು ಹೋಗ್ತಾರೆ ಅಂದ್ರೆ ಬೆಳಗ್ಗೆ ರಾತ್ರಿ ಹಾಕ್ಸ್ಕೊಂಡು ಹೋಗ್ತಾರೆ. ಕೆಲವರಿಗೆ ತುಂಬಾ ಜ್ವರ, ಮೈಕೈ ನೋವು, ಸುಸ್ತಿರೋರ್ಗೆ ಅಡ್ಮಿಟ್ ಮಾಡಿ ಸ್ವಲ್ಪ ಅದ್ರ ಜೊತೆಗೆ ನಾವು I V fluids ಅಂತ ಎಲ್ಲ ಕೊಟ್ಟು ಸ್ವಲ್ಪ ಮಲ್ಟಿವಿಟಮಿನ್ ಎಲ್ಲ ಕೊಟ್ಟು ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತೇವೆ. ಸೊ ಗಾರ್ಗಲ್ಸ್ ಕೂಡ ನಾವು ಆಂಟಿಬಯೋಟಿಕ್ ಜೊತೆಗೆ ಶುರು ಮಾಡ್ತೇವೆ. ನೋವಿನ ಮಾತ್ರೆ, ಆಂಟಿಬಯೋಟಿಕ್ ಅಥವಾ ಆಂಟಿ ಇನ್ಫ್ಲಮೇಟರಿ ಅನ್ನೋದು ಕೊಡ್ತೇವೆ. ಸೊ ಇದು ಕಾಮನ್ ಆಗಿ ಇರೋ ಟ್ರೀಟ್ಮೆಂಟ್. ಕೆಲವು ಪೇಷಂಟ್ಸ್ಗೆ ಆಗಾಗ ಗಂಟ್ಲು ಇನ್ಫೆಕ್ಷನ್ ಆಗಿ ಟಾನ್ಸಿಲ್ಸ್ ಆಗಾಗ ಬಂದು ಇನ್ಫೆಕ್ಷನ್ ಆದಾಗ ಕ್ರಾನಿಕ್ ಟಾನ್ಸಿಲೈಟಿಸ್ ಅಂತ ಹೇಳ್ತೀವಿ. ಆ ತರ ಸಿಚುಯೇಷನ್ ಬಂದಾಗ ಅಂದ್ರೆ ವರ್ಷಕ್ಕೆ ನಾಲ್ಕೈದು ಸತಿ ಗಂಟ್ಲು ಇನ್ಫೆಕ್ಷನ್ ಆಗ್ತದೆ, ನಾಲ್ಕೈದು ಸತಿ ಆದಾಗ್ಲೂ ಜ್ವರ ಬರ್ತದೆ, ಗಂಟ್ಲು ನೋವು ಬರ್ತದೆ, ಟಾನ್ಸಿಲ್ ಎನ್ಲಾರ್ಜ್ ಆಗ್ತದೆ ಅಂದಾಗ, ಟಾನ್ಸಿಲ್ಸ್ ಸೈಜ್ ದಪ್ಪ ಆಗ್ತದೆ ಅಂದಾಗ, ಆ ಟಾನ್ಸಿಲ್ ಇಂದಾನೆ ಇನ್ಫೆಕ್ಷನ್ ಬಂದು ಬಂದು ಈ ತರ ತೊಂದರೆ ಕೊಡ್ತಾ ಇದೆ ಅಂದಾಗ ನಾವು ಅದನ್ನ ಆಪರೇಷನ್ ಮಾಡಿ ತೆಗ್ತೇವೆ ತೆಗಿತೇವೆ. ಸೊ ಅದನ್ನ ನಾವು ಟಾನ್ಸಿಲೆಕ್ಟಮಿ ಅನ್ನೋ ಆಪರೇಷನ್ ಕೂಡ ಮಾಡ್ತೇವೆ. ಇದು ಸಾಮಾನ್ಯವಾಗಿ ಮಕ್ಕಳಲ್ಲಿ ಮಾಡೋ ಆಪರೇಷನ್, ಬಟ್ ಕೆಲವು ಅಡಲ್ಟ್ಸ್ ಅಲ್ಲಿ ಕೂಡ ಈ ಟಾನ್ಸಿಲೆಕ್ಟಮಿ ಅನ್ನೋ ಆಪರೇಷನ್ ಕೂಡ ಮಾಡ್ತೇವೆ. ಟಾನ್ಸಿಲ್ ಇನ್ಫೆಕ್ಷನ್ ಜೊತೆಗೆ ಇನ್ನೊಂದು ಇನ್ಫೆಕ್ಷನ್, ಅದರ ಟಾನ್ಸಿಲ್ ಹಿಂಭಾಗದಲ್ಲಿ ಒಂದು ಪೆರಿಟಾನ್ಸಿಲರ್ ಆಪ್ಸೆಸ್ ಅನ್ನೋ ಇನ್ಫೆಕ್ಷನ್ ಕೂಡ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಸೊ ಪೆರಿಟಾನ್ಸಿಲರ್ ಇನ್ಫೆಕ್ಷನ್ ಅಂದ್ರೆ ಟಾನ್ಸಿಲ ಹಿಂಭಾಗದಲ್ಲಿ ಒಂದು ಗಂಟು ತರ ಕಾಣಿಸುತ್ತೆ, ಕೆಲವೊಮ್ಮೆ ಆ ಗಂಟಿಂದ ಪಸ್ ಕೂಡ ಬರ್ತಾ ಇರುತ್ತೆ. ಸೊ ಅದನ್ನ ನಾವು ಆ ಗಂಟನ್ನ ಓಪನ್ ಮಾಡಿ ಪೆರಿಟಾನ್ಸಿಲರ್ ಡ್ರೈನೇಜ್ ಅಂತ ಹೇಳ್ತೀವಿ. ಸೊ ಅದನ್ನ ಓಪನ್ ಮಾಡಿ ಅದರಿಂದ ಪಸ್ ತೆಗೆದು ಆಂಟಿಬಯೋಟಿಕ್ ಎಲ್ಲ ಕೊಟ್ಟು ಅದನ್ನ ಟ್ರೀಟ್ಮೆಂಟ್ ಮಾಡ್ತೇವೆ. ಡಯಟ್ರಿ ಸಾಮಾನ್ಯವಾಗಿ ಏನೂ ಇಲ್ಲ. ಡಯಟ್ರಿ ಅಂದ್ರೆ ನಾವು ಪ್ರಿಕಾಷನ್ ವೈಸ್ ಥ್ರೋಟ್ ಇನ್ಫೆಕ್ಷನ್ ಇರೋ ಪೇಷಂಟ್ಸ್ಗೆ ತಣ್ಣಗಿರೋದು, ತುಂಬಾ ಸ್ವೀಟ್ ಇರೋದು ಅವಾಯ್ಡ್ ಮಾಡಿ ಅಂತ ಹೇಳ್ತೇವೆ. ಥ್ರೋಟ್ ಇನ್ಫೆಕ್ಷನ್ ಇದ್ದಾಗ ಐಸ್ ಕ್ರೀಮು, ಮಿಲ್ಕ್ ಶೇಕು, ತಣ್ಣಗಿರೋ ಈ ಕೋಲ್ಡ್ ವಾಟರ್ ಇಂಥದ್ದೆಲ್ಲ ಅವಾಯ್ಡ್ ಮಾಡ್ಬೇಕು. ತುಂಬಾ ಸಿಟ್ರಸ್ ಫ್ರೂಟ್ಸ್ ಅಂದ್ರೆ ಈ ಮೂಸಂಬಿ, ಆರೆಂಜು ಇಂಥದ್ದೆಲ್ಲ ಸ್ವಲ್ಪ ಅದರಿಂದ ಇನ್ಫೆಕ್ಷನ್ ಇನ್ನೂ ಸ್ವಲ್ಪ ನೋವು ಜಾಸ್ತಿ ಅನ್ಸ್ಬಹುದು. ಸೊ ಅದರಿಂದ ಅದನ್ನ ಅವಾಯ್ಡ್ ಮಾಡಕ್ ಹೇಳ್ತೇವೆ. ಬಟ್ ಯಾವುದೇ ಡಯಟ್ ಇಂದ ಈ ಇನ್ಫೆಕ್ಷನ್ ಟ್ರೀಟ್ಮೆಂಟ್ ಆಗುತ್ತೆ ಅನ್ನೋದು ಯಾವ ಆತರ ಯಾವ್ದು ಇಲ್ಲ. ಸಾಮಾನ್ಯವಾಗಿ ಇನ್ಫೆಕ್ಷನ್ ಜಾಸ್ತಿ ಆದಾಗ ನಾವು ಗಾರ್ಗಲ್ಸ್ ಅಥವಾ ಆಂಟಿಬಯೋಟಿಕ್ ಕೊಡ್ಲೇಬೇಕಾಗಿ ಬರುತ್ತೆ.